ನಮಸ್ಕಾರ ನನ್ನ ಎಲ್ಲ ರೈತ ಮಿತ್ರರಿಗೆ ಹಾಗೂ ರೈತ ಬಾಂಧವರಿಗೆ Khillar Premi Karnataka channel ವತಿಯಿಂದ ವಿನೋದ್ ನಾಯಕ್ ಮಾತನಾಡುವುದು. ಇವತ್ತಿನ ಚಿತ್ರೀಕರಣದಲ್ಲಿ ನೋಡುವಂತಹ ಖಿಲಾರಿ ಹಾಲು ಹಲ್ಲಿನ ಹೋರಿ, ಕೋಸಾ ತಳಿಯ ಖಿಲಾರಿ ಹೋರಿ. ಈ ಹೋರಿಯು ನಮಗೆ ಮೊನ್ನೆ ನಡೆದಂತಹ ಮೂಡಲಗಿ ಕೃಷಿ ಮೇಳದಲ್ಲಿ ಈ ಹೋರಿಯನ್ನು ನೋಡಲು ನಮಗೆ ಸಿಕ್ಕಿದೆ. ಹಾಗೂ ಆ ಹೋರಿಯ ಗುಣಮಟ್ಟವಾದಂತಹ ದೇಹ ಹಾಗೂ ನೋಟ ಚಂದವಾದಂತಹ ದೇಹ, ತುಂಬ ಸುಂದರವಾದಂತಹ ಖಿಲಾರಿ ಹೋರಿ. ಈ ಹೋರಿಯು ಹಾರುಗೇರಿ ಗ್ರಾಮ, ಬಂಡು ಹಾರುಗೇರಿ, ಬಂಡು ಅಣ್ಣ, ಬಂಡು ಹಾರುಗೇರಿ ಬಂಡು ಅವರ ಹೋರಿಯಾಗಿದೆ. ಹಾಗೂ ಈ ಹೋರಿಯು ಕೋಸಾ ತಳಿಯ ಖಿಲಾರಿ ಹೋರಿಯಾಗಿದೆ. ಈ ಹೋರಿಯ ವಯಸ್ಸು ಹದಿನೆಂಟರಿಂದ ಹತ್ತೊಂಬತ್ತು ತಿಂಗಳು ಇರಬಹುದು. ಹಾಗೆಯೇ ಅತಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಆ ಹೋರಿಯ ಮಾಲಕರ ಮೊಬೈಲ್ ನಂಬರನ್ನು ಕೆಳಗಡೆ ಕೊಟ್ಟಿರುತ್ತೇವೆ. ಆ ಮೊಬೈಲ್ ನಂಬರ್ಗೆ ಕರೆ ಮಾಡಿ ನೀವು ಆ ಹೋರಿಯ ಮಾಹಿತಿಯನ್ನು ಪಡೆದುಕೊಳ್ಳಿ. ಹಾಗೆ ಧನ್ಯವಾದಗಳು. Khillar Premi Karnataka.